ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹರೇ ರಾಮ. ಆನು Achintya Sharma Ajjanagadde. ಇಂದು ಆನು ನಿಂಗೊಗೆ ಜನಿವಾರ ಹಾಕುದು ಹೇಗೆ ಹೇಳಿ ತೋರಿಸುತ್ತೆ. ಇಂದಿನ ವಿಶೇಷ, ಇಂದು ಯಜುರೂಪ ಕರ್ಮ, ಋಗುರೂಪ ಕರ್ಮ, ಹಯಗ್ರೀವ ಜಯಂತಿ, ರಕ್ಷಾಬಂಧನ ಎಲ್ಲ ಒಂದೇ ದಿನ ಬಂದು. ಹಾಗೆ ನಾವು ಒಂದು ಜನಿವಾರ ಚೇಂಜ್ ಮಾಡಲಿದ್ದು ಪ್ರತಿ ವರ್ಷದಿ ನೂಲ ಹುಣ್ಣಿಮೆಗೆ. ಹಾಗೆ ಇಂದಾನು ಜನಿವಾರ ಚೇಂಜ್ ಮಾಡ್ತಾರೆ ತೋರಿಸುತ್ತೆ. ಫಸ್ಟಿಗೆ ನಾವು ಮಿಂದು ಮತ್ತೆ ವಸ್ತ್ರ ಸುತ್ತಿ ಎಲ್ಲ ಇಲ್ಲಿ ರೆಡಿ ಮಾಡಿ ಹೇಳಕ್ಕೆ ಎಂತೆಲ್ಲ ಬೇಕು ಎಂತೆಲ್ಲ ಬೇಕು ಹೇಳಿದರೆ, ಒಂದು ರಜ್ಜ ಹೂಗು, ಗಂಧ, ಅಕ್ಷತೆ, ಅರಿಶಿನ, ಕುಂಕುಮ, ಮತ್ತೆ ಜನಿವಾರ ಕಟ್ಟಿದ್ದರ ಅರಿಶಿನ ಮತ್ತೆ ಕುಂಕುಮದ ನೀರಲ್ಲಿ ಅದ್ದಿ ಅದರ ಚೆಂದ ಮಾಡಿ ಉದ್ದಿ ಬಾಳೆಲೆ ಅಥವಾ ಒಂದು ತಟ್ಟೆಯಲ್ಲಿ ಬಂದು ತಂದು ಮಡಿಗೆಕು ಹೀಗೆ. ಮತ್ತೆ ನಾವು ಆಚಮನ ಮತ್ತೆ ಪ್ರಾಣಾಯಾಮ ಎಲ್ಲ ಮಾಡಿಕೊಂಡು ಕೂರೆಕು, ಭಸ್ಮ ಎಲ್ಲ ಹಾಕಿಕೊಂಡು ಕೂರೆಕು. ಅದರ ನಾವು ಜಪಲ್ಲಿ ಕಲ್ತಿದ್ದಲ್ಲ, ಅದನ್ನೇ ಮಾಡಿಕೊಂಡು ಕೂರೆಕು. ಆಚಮನ ಹೀಗೆ ಮಾಡಬೇಕು. ದ್ವಿರಾಚಮ್ಯ, ದ್ವಿರಾಚಮ್ಯ ಹೇಳಿದರೆ ಎರಡು ಸತಿ ಆಚಮನ. ಯಾವ್ದಾದ್ರು ಶುರು ಮಾಡಿದರುದೇ ಮತ್ತೆ ಮುಕ್ಷುವಗಳುದೇ ದ್ವಿರಾಚಮ್ಯ ಮಾಡಿ ಮುಕ್ಷೆಕು. ಹೀಗೆ ಆಚಮನ ಮಾಡುದು. ಓಂ ಋಗ್ವೇದಾಯ ಸ್ವಾಹ, ಓಂ ಯಜುರ್ವೇದಾಯ ಸ್ವಾಹ, ಓಂ ಸಾಮವೇದಾಯ ಸ್ವಾಹ, ಓಂ ಋಗ್ವೇದಾಯ ಸ್ವಾಹ, ಓಂ ಯಜುರ್ವೇದಾಯ ಸ್ವಾಹ, ಓಂ ಸಾಮವೇದಾಯ ಸ್ವಾಹ, ಓಂ ಅಥರ್ವವೇದಾಯ ನಮಃ, ಓಂ ಇತಿಹಾಸ ಪುರಾಣೇಭ್ಯೋ ನಮಃ. ಮತ್ತೆ ಕೈ ತೊಳೆಯಲೇಕು. ಈಗ ಭಸ್ಮ ಹೆಂಗೆ ಹಾಕೋದು ನಿಂಗೆ ಹೋಗಿ ಗೊತ್ತಿದ್ದು, ಆದರುದೇ ಯಾರಿಂಗೆಲ್ಲ ಗೊತ್ತಿಲ್ಲ ಅವಕ್ಕೊಂದ್ಸರ್ತಿ ಅಂತ ತೋರಿಸುತ್ತೆ. ಫಸ್ಟಿಗೆ ಭಸ್ಮ ರಜ್ಜ ಭಸ್ಮವ ಕೈಗೆ ಹಾಕೆಕ್ಕು, ಮತ್ತೆ ಅದಕ್ಕೆ ಒಂದು ಸಕಣ ನೀರು ಹಾಕಿ ಕೈಲಿ ಮುಚ್ಚಿಕೊಂಡು ಒಂದು ಮಂತ್ರ ಹೇಳಕ್ಕು. ಮಾನಸ್ತೋಕೇತನ ಯೇ ಮಾನ ಆಯುಷಿ ಮಾನೋ ಗೋಷು ಮಾನೋ ಅಶ್ವೇಷು ರೀರಿಷಃ ವೀರಾನ್ಮಾನೋ ರುದ್ರಭಾಮಿತೋ ವಧೀರ್ ಹವಿಷ್ಮಂತೋ ನಮಸಾ ವಿಧೇಮತೆ. ಇಲ್ಲಿ ಆದ ಮೇಲೆ ಅದರ ಹಿಂಗೆ ಕಲಸಿಕೊಂಡದ್ದು. ಮತ್ತೆ ತಲೆಗೆ ಹಿ ತಲೆಗೆ ಹಾಕುವಾಗ ಹೀಗೆ ಮಾಡಿ ಈ ಎರಡು ಬೆರಳ ಹೀಗೆ ಮಾಡಿ ಮತ್ತೆ ಹೆಬ್ಬೆಟ್ಟು ಬೆರಳಿ ಹೀಗೆ ಮಾಡಬೇಕು. ಮತ್ತೆ ಹೀಗೆ ಕೈಗೆ ಹಾಕಬೇಕು, ಬಲದ ಕೈಗೆ, ಮತ್ತೆ ಎಡದ ಕೈಗೆ, ಮತ್ತೆ ಎದೆಗೆ, ಮತ್ತೆ ಇಲ್ಲಿಗೆ, ಮತ್ತೆ ತಲೆಗೆ, ಉಲ್ಲಿ ಇಲ್ಲಿಗೆ ಹಾಕಬೇಕು. ಅದಾದ ಮೇಲೆ ಪ್ರಾಣಾಯಾಮ ಮಾಡಬೇಕು. ಪ್ರಾಣಾಯಾಮ ಮಾಡ್ಲೆ ಪ್ರಣವಸ್ಯ ಪರಬ್ರಹ್ಮ ಋಷಿಃ ದೈವೀ ಗಾಯತ್ರೀ ಛಂದಃ ಪರಬ್ರಹ್ಮ ಪರಮಾತ್ಮ ದೇವತಾ ಪ್ರಾಣಾಯಾಮೇ ವಿನಿಯೋಗಃ. ಓಂ ಭೂಃ ಓಂ ಭುವಃ ಓಂ ಸುವಃ ಓಂ ಮಹಃ ಓಂ ಜನಃ ಓಂ ತಪಃ ಓಂ ಸತ್ಯಂ. ಅದಾದ ಮೇಲೆ ಪ್ರಾಣಾಯಾಮ. ಓಂ ಭೂರ್ಭುವಃ ಸುವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಮಾಪೋ ಜ್ಯೋತಿರಸೋಮೃತಂ ಬ್ರಹ್ಮ ಭೂರ್ಭುವಃ ಸುವರೋಂ ಹೇಳಿ ಬಿಡಬೇಕು. ಹೀಗೆ ಮೂರು ಸತಿ ಮಾಡಬೇಕು. ಅದಾದ ಮೇಲೆ ನಾವು ಜನಿವಾರ Yajnopaveetha dharana ಮಾಡಲೆ ಶುರು ಮಾಡಬೇಕು. ಫಸ್ಟಿಂಗೆ ಕಲಶ ಪೂಜೆ. ಫಸ್ಟಿಂಗೆ ಗಂಧ ಅಕ್ಷತೆ ಮತ್ತೊಂದು ತುಳಸಿ ಅದರ ಕೈಲಿಗೆ ಹಾಕಿಕೊಂಡು ಅದಕ್ಕೆ ರಜ್ಜ ನೀರು ಹಾಕಿಕೊಳ್ಳಬೇಕು. ಮತ್ತೆ ಅದರ ಮುಚ್ಚಿಕೊಂಡು ಓಂ ಓಂ ನಮೋ ನಾರಾಯಣಾಯ ಗಂಗಾಧ್ಯ ಸರ್ವೇ ತೀರ್ಥಾ ಸನ್ನಿಹಿತಾ ಸಂತು ಶ್ರೀ ಗಂಗೆ ಶ್ರೀ ಭಾಗೀರಥಿ ಓಂ ತಚ್ಛಂಯೋರಾವೃಣೀಮಹೇ ಗಾತುಂ ಯಜ್ಞಾಯ ಗಾತುಂ ಯಜ್ಞಪತಯೇ ದೈವೀ ಸ್ವಸ್ತಿರಸ್ತು ನಃ ಸ್ವಸ್ತಿರ್ಮಾನುಷೇಭ್ಯಃ ಊರ್ಧ್ವಂ ಜಿಗಾತು ಭೇಷಜಂ ಶನ್ನೋ ಅಸ್ತು ದ್ವಿಪದೇ ಶಂಚತುಷ್ಪದೇ ಓಂ ಶಾಂತಿ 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 ಹೇಳಿ ಆದ ಮೇಲೆ ತುಳ ತುಳಸಿ ಎಲೆ ತಕ್ಕೊಂಡು ಮತ್ತೆ ತಳಿಯೋ ತಳೆದೊಳ್ಳೆಕು ನಮ್ಮ ಹಿಂಗೆ ಆತ್ಮ ಶರೀರ ಶುದ್ಧಿರಸ್ತು ಮತ್ತೆ ಇದರ ನಮ್ಮ ತಟ್ಟೆಗೆ ಹಾಕಬೇಕು. ಮತ್ತೆ ರಜ್ಜ ಇದು ಗಂಧಾಕ್ಷತೆಯ ನಮ್ಮ ಕೌಳಿಗೆ ಸಕ್ಕಣಕ್ಕೆ ಹಾಕಿಕೊಳ್ಳಬೇಕು. ಮತ್ತೆ ಒಂದು ತುಳಸಿ ಎಲೆ ತಕ್ಕೊಂಡು ಹಿಂಗೆ ಹಾಕಿ ಮುಚ್ಚಿಕೊಳ್ಳಬೇಕು ಕೈಲಿ. ಕಲಶಾರ್ಚನಂ ಕರಿಷ್ಯೆ. ಕಲಶಸ್ಯ ಮುಖೇ ವಿಷ್ಣುಃ ಕಂಠೇ ರುದ್ರಃ ಸಮಾಶ್ರಿತಃ ಮೂಲೆ ತತ್ರ ಸ್ಥಿತೋ ಬ್ರಹ್ಮ ಮಧ್ಯೆ ಮಾತೃಗಣಾಃ ಸ್ಮೃತಾಃ.
ಕುಕ್ಷೌ ತು ಸಾಗರಾಃ ಸರ್ವೇ ಸಪ್ತದ್ವೀಪಾ ವಸುಂಧರಾ ಋಗ್ವೇದೋಥ ಯಜುರ್ವೇದಃ ಸಾಮವೇದೋ ಹ್ಯಥರ್ವಣಃ ಅಂಗೈಶ್ಚ ಸಹಿತಾಃ ಸರ್ವೇ ಕಲಶಂತು ಸಮಾಶ್ರಿತಾಃ. ಅತ್ರ ಗಾಯತ್ರಿ ಸಾವಿತ್ರಿ ಶಾಂತಿಃ ಪುಷ್ಟಿಕರೀ ತಥಾ ಆಯಾಂತು ಮಮ ದೇಹಸ್ಯ ದುರಿತಕ್ಷಯಕಾರಕಾಃ. ಸರ್ವೇ ಸಮುದ್ರಾಃ ಸರಿಸಸ್ತೀರ್ಥಾನಿ ಜಲದಾನದಾಃ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಗಂಗಾದ್ಯಾನಿ ಸರ್ವತೀರ್ಥಾನಿ ಸನ್ನಿಹಿತಾನಿ ಸಂತು. ಸಿತಮಕರನಿಸನ್ನಾಂ ಶುಭ್ರವರ್ಣಾಂ ತ್ರಿನೇತ್ರಾಂ ಕರಧೃತಕಲಶೋದ್ಯತ್ಸು ಸೋತ್ಪಲಾಭೀತ್ಯಭೀಷ್ಟಾಂ ವಿಧಿಹರಿಹರರೂಪಾಂ ಸೇಂದುಕೋಟೀರಚೂಡಾಂ ಭಸಿತಸಿತದುಕೂಲಾಂ ಜಾಹ್ನವೀಂ ತಾಂ ನಮಾಮಿ. ಕಲಶದೇವತಾಭ್ಯೋ ನಮಃ. ಧ್ಯಾನಾವಾಹನಾದಿ ಷೋಡಶೋಪಚಾರ ಪೂಜಾಂ ಸಮರ್ಪಯಾಮಿ. ನಾವು ಇನ್ನು ಸಂಕಲ್ಪ ಮಾಡಿ ಹೇಳಬೇಕು. ಸಂಕಲ್ಪ ಮಾಡದ್ರೆ ನಮಗೆ ಎಂಥದು ಫಲ ಸಿಕ್ಕುತ್ತಿಲ್ಲ. ಹಾಗೆ ನಾವು ಸಂಕಲ್ಪ ಮಾಡಿ ಹೇಳಬೇಕು. ಹಾಗೆ ನಾವು ಎಲ್ಲಿಂದ ಬಂದದು, ಎಲ್ಲಿಂದ ಎಲ್ಲಿ ಇಪ್ಪದು, ಹಾಗೆಲ್ಲ ಹೇಳಿ ಇಂದ್ರಾಣ ನಕ್ಷತ್ರ, ಇಂದ್ರಾಣ ತಿಥಿ, ಇಂದು ಋತು, ಸಂವತ್ಸರ ಅದೆಲ್ಲ ಹೇಳಿ ಸಂಕಲ್ಪ ಮಾಡಬೇಕು. ಓಂ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಓಂ ಸ್ವಸ್ತಿ ಶ್ರೀಕೃಷ್ಣ ಕೃಷ್ಣಾದ್ಯ ಭಗವತೋ ಮಹಾಪುರುಷಸ್ಯ ವಾಸುದೇವಸ್ಯ ಶ್ರೀ ವಿಷ್ಣೋರಾಜ್ಞೆಯ ಪ್ರವರ್ತಮಾನಸ್ಯಾದ್ಯ ಬ್ರಹ್ಮಣೋ ದ್ವಿತೀಯ ಪರಾರ್ಧೆ ಶ್ವೇತವರಾಹಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭಾರತವರ್ಷೆ ಭರತಖಂಡೆ ಮೇರೋರ್ದಕ್ಷಿಣೆ ಪಾರ್ಶ್ವೆ ಗೋರಾಷ್ಟ್ರದೇಶೆ ಗೋಕರ್ಣಮಂಡಲೆ ಶಾಲಿವಾಹನಶಕೆ ಬೌದ್ಧಾವತಾರೆ ಪರಶುರಾಮಕ್ಷೇತ್ರೆ ಶಕಾಬ್ದೇಸ್ಮಿನ್ ವರ್ತಮಾನ ವ್ಯಾವಹಾರಿಕೆ ಕ್ರೋಧಿನಾಮ ಸಂವತ್ಸರೆ ದಕ್ಷಿಣಾಯನೆ ವರ್ಷ ಋತೌ ಆಶ್ರಾವಣಮಾಸೆ ಶುಕ್ಲಪಕ್ಷೆ ಪೌರ್ಣಮ್ಯಾಂ ತಿಥೌ ಸೋಮವಾಸರಯುಕ್ತಾಯಾಂ ಶುಭಯೋಗ ಶುಭಕರಣ ಶುಭವಾರ ಶುಭತಿಥಿ ಶುಭ ನಕ್ಷತ್ರಯುಕ್ತಾಯಾಂ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ. ನಾವು ತಿಥಿ ಅದು ಮತ್ತೆ ನಕ್ಷತ್ರ ಅದೆಲ್ಲ ಹೇಳಿದ ಮೇಲೆ ಪುಸ್ತಕಲ್ಲಿ ಕೊಟ್ಟ ಸಂಕಲ್ಪವ ಹೇಳಕ್ಕು. ಮಮ ಶ್ರೌತ ಸ್ಮಾರ್ತ ವಿಹಿತ ನಿತ್ಯ ಕರ್ಮಾನುಷ್ಠಾನ ಯೋಗ್ಯತಾ ಸಿದ್ಧ್ಯರ್ಥಂ ಬ್ರಹ್ಮ ತೇಜೋಭಿವೃದ್ಧ್ಯರ್ಥಂ. ನಾವು ನೂಲ ಹುಣ್ಣಿಮೆಗೆ ಮಾಡುವ ಕಾರಣ ಇಷ್ಟೇ ಹೇಳಿ ನೂತನ ಯಜ್ಞೋಪವೀತ ಧಾರಣಂ ಕರಿಷ್ಯೆ ಹೇಳುದು. ಮ ಅಥವಾ ಮತ್ತೆ ನಮಗೆ ಸೂತಕ ಬಂದಿಪ್ಪಗಾದರೆ ಸೂತಕ ಅಂತೇಳಿ ಹೇಳಿ ಮತ್ತೆ ನೂತನ ಅದರ ಹೇಳುದು. ಹಾಗೆ ಈಗ ನಾವು ನೂತ ನೂಲ ಹುಣ್ಣಿಮೆಗೆ ಮಾಡುದಲ್ಲದ, ಹಾಗೆ ನೂತನ ಯಜ್ಞೋಪವೀತ ಧಾರಣಂ ಕರಿಷ್ಯೆ ಹೇಳಿ ಆದ ಮೇಲೆ ಹೇಳಿದ್ದು ಹೇಳಿತ್ತು. ಮತ್ತೆ ಜನಿವಾರಕ್ಕೆ ಅಕ್ಷತೆ ಹಾಕಿತ್ತು.
ಮತ್ತೆ ಇದರಲ್ಲಿ ಆದವು ಉಪವೀತ ಶುದ್ಧ್ಯರ್ಥಂ ಉಪವೀತ ಪ್ರೋಕ್ಷಣಂ ಕರಿಷ್ಯೆ ಹೇಳಿದ್ದು. ಅದರ ನಾವು ಉಪವೀತವ ಶುದ್ಧ ಮಾಡ್ಲೆ ಪ್ರೋಕ್ಷಣೆ ಮಾಡಬೇಕು. ಒಂದು ತುಳಸಿ ತುಳಸಿ ಎಲೆ ತಕ್ಕೊಂಡು ಸಕ್ಕಣಲ್ಲಿ ನೀರು ತಕ್ಕೊಂಡು ನಮಗೆ ಜಪಲ್ಲಿ ಹೇಳಿಕೊಟ್ಟಿದ್ದವಲ್ಲ ಆಪೋ ಹಿಷ್ಠಾಮಯೋ ಭುವಃ ಅದರ ಅದರ ಮಾಡಬೇಕು. ಆಪೋ ಹಿಷ್ಠಾಮಯೋ ಭುವಃ ತಾನ ಊರ್ಜಿರ್ಧಾತನ ರಣಾಯ ಚಕ್ಷಸೆ ಯೋ ವಃ ಶಿವತಮೋ ರಸಸ್ತಸ್ಯ ಭಾಜಯತೆ ಹನಃ ಉಷತೀರಿವ ಮಾತರಃ ತಸ್ಮಾ ಅರಂಗಾಮಾಭವೋ ಯಸ್ಯ ಕ್ಷಯಾಗಿ ಜಿನ್ವತ ಆಪೋ ಜನಯಥಾಚನಃ. ಹೀಗೆ ಪ್ರೋಕ್ಷಣೆ ಆದ ಮೇಲೆ ನಾವು ಉಪವೀತಕ್ಕೆ ಹಾಕುಲೆ ಒಂದು ಪೂಜೆ ಮಾಡಬೇಕಲ್ಲ, ಪೂಜೆ ಮಾಡದೆ ಹಾಕಿ ಪ್ರಯೋಜನ ಇಲ್ಲ ನಮಗೆ ಎಂಥದ್ದು. ಹಾಗೆ ನಾವು ಅದಕ್ಕೆ ಪೂಜೆ ಮಾಡಬೇಕು. ಅದಕ್ಕೊಂದು ಶ್ಲೋಕ ಇದ್ದು, ಓಂಕಾರೋಗ್ನಿಶ್ಚ ನಾಗಶ್ಚ ಸೋಮಃ ಪಿತೃ ಪ್ರಜಾಪತಿ ವಾಯುಃ ಸೂರ್ಯೋ ವಿಶ್ವೇ ದೇವ ಇತ್ಯೇತೆ ತಂತು ದೇವತಾಃ. ತಂತು ದೇವತಾ ಹೇಳಿದರೆ ಇದರಲ್ಲಿ ಒಂದು ತಂತುಗಿರ್ತವಲ್ಲ, ಒಂದು ಹೀಗೆ ಸಣ್ಣ ನೂಲಿನಾಗಿರ್ತಲ್ಲ, ಅದರ ಒಟ್ಟು ಒಂಬತ್ತು ತಂತುಗ ಇದ್ದವು. ಅದಕ್ಕೆ ಪೂಜೆ ಮಾಡ್ಲಿದ್ದು. ಹಾಗೆ ಅದರ ಭಾವನೆ ಮಾಡಿ ಒಳ್ಳೆಕು ನಾವು ಆ ಶ್ಲೋಕ ಹೇಳಿ. ಮತ್ತೆ ಇನ್ನು ಪೂಜೆ ಮಾಡ್ಲೆ ಶುರು ಮಾಡಿ. ಒಂದು ರಜ ಕೈಲಿ ಹೂವು ಅಕ್ಷತೆ, ಹೂಗು ಇಲ್ಲದ್ರೆ ಅಕ್ಷತೆ ಹಾಕುಲಕ್ಕು. ನಾವು ಹೂಗು ತಕ್ಕೊಂಡು ಓಂ ಭೂಹು ಓಂಕಾರಾದಿ ನವತಂತು ದೇವತಾ ಆವಾಹಯಾಮಿ ಹೇಳೊಂದು ಹೂವು ಹಾಕೆಕ್ಕು ಜನಿವಾರಕ್ಕೆ. ಮತ್ತೆ ಓಂ ಭುವಃ ಓಂಕಾರಾದಿ ನವತಂತು ದೇವತಾ ಆವಾಹಯಾಮಿ, ಓಂ ಸುವಃ ಓಂಕಾರಾದಿ ನವತಂತು ದೇವತಾ ಆವಾಹಯಾಮಿ, ಓಂ ಭೂರ್ಭುವಃ ಸುವಃ ಓಂಕಾರಾದಿ ನವತಂತು ದೇವತಾ ಆವಾಹಯಾಮಿ, ಓಂಕಾರಾದಿ ನವತಂತು ದೇವತಾಭ್ಯೋ ನಮಃ. ಈಗ ನಾವು ನವತಂತು ದೇವತೆಗಳ ಇಲ್ಲಿ ದಿನ್ಗೇಳಿ ಆತು. ಇನ್ನು ನಾವು ಬಂದವಕ್ಕೆ ಹೆಂಗೆ ಆಸರಿಂಗೆಲ್ಲ ಕೇಳ್ತಲ್ಲ, ಕೂದುಗೊಳ್ಳಿ ಹಾಗೆ ಹೇಳ್ತಲ್ಲ, ಹಾಗೆ ಇವಕ್ಕೆ ಷೋಡಶೋಪಚಾರ ಪೂಜೆ ಮಾಡಬೇಕು. ಹಾಗೆ ಅದಕ್ಕೆ ಧ್ಯಾನಂ ಸಮರ್ಪಯಾಮಿ, ಆವಾಹನಂ ಸಮರ್ಪಯಾಮಿ, ಆಸನಂ ಸಮರ್ಪಯಾಮಿ, ಮತ್ತೆ ಪಾದ್ಯಂ ಸಮರ್ಪಯಾಮಿ, ಅರ್ಘ್ಯಂ ಸಮರ್ಪಯಾಮಿ, ಸ್ನಾನಂ ಸಮರ್ಪಯಾಮಿ, ಮತ್ತೆ ಆಚಮನೀಯಂ ಸಮರ್ಪಯಾಮಿ, ಮತ್ತೆ ವಸ್ತ್ರಂ ಸಮರ್ಪಯಾಮಿ, ಉಪವೀತಂ ಸಮರ್ಪಯಾಮಿ, ಆಭರಣಂ ಸಮರ್ಪಯಾಮಿ, ಗಂಧಂ ಸಮರ್ಪಯಾಮಿ, ಅಕ್ಷತಾನ್ ಸಮರ್ಪಯಾಮಿ, ಪುಷ್ಪಾಣಿ ಸಮರ್ಪಯಾಮಿ ಹೇಳಿ ಹಾಕಿಕು. ಪುಷ್ಪ ಇದಾದ ಮೇಲೆ ಧೂಪ. ಧೂಪ ಇಲ್ಲದ್ರೆ ಊದುಬತ್ತಿ ಹೊಚ್ಚಲಕ್ಕು, ಆದರೆ ಊದುಬತ್ತಿ ನಮ್ಮ ಆರೋಗ್ಯಕ್ಕೆ ಹಾಳು. ಹಂಗೆ ಧೂಪ ಸಿಕ್ಕುತ್ತು, ಅದರ ಹೊಚ್ಚೆಕ್ಕು. ಎನ್ನತ್ರ ಈಗ ಧೂಪ ಇಲ್ಲ, ಹಂಗ ನಾನು ಊದುಬತ್ತಿ ಹೊಚ್ಚುತ್ತಾ ಇದ್ದೆ. ಈಗ ಗಂಟ ಮಾಡಿ ಹಿಡ್ಕೊಂಡು ಇದು ಜನಿವಾರಕ್ಕೆ ಹಿಂಗೆ ಎತ್ತೆಕ್ಕು. ಆರತಿ ಎತ್ತಿದಂಗೆ ಧೂಪವ ಹಿಂಗೆ ಎತ್ತಿದಲ್ಲ. ಧೂಪಮಾಘ್ರಾಪಯಾಮಿ. ಅದಾದ ಮೇಲೆ ದೀಪ ನಮ್ಮ ಆರತಿ ಇದ್ದಲ್ಲ ಏಕಾರತಿ, ಅದನ್ನೇ ಹೊಚ್ಚಿದ. ದೀಪಂ ದರ್ಶಯಾಮಿ. ಅದಾದ ಮೇಲೆ ನೈವೇದ್ಯ. ನೈವೇದ್ಯ ಒಂದು ಬೆಲ್ಲ ಅಥವಾ ಹಾಲು ಎಂತ ನಿಮಗೆ ಎಂತ ಆಗುತ್ತೋ ಅದರ ಮಡಗಿದರೆ ಆಯ್ತು. ಪುಸ್ತಕಲ್ಲಿ ನೈವೇದ್ಯಂ ಪುರತೋ ನಿಧಾಯ ಹೇಳಿದ್ದು, ನಾವು ನೈವೇದ್ಯವ ದೇಣಿವಾರದ ಮುಂದೆ ಮಡಿಗಬೇಕು. ಮತ್ತೆ ನಾವು ಉಂಬಾಗ ಹೆಂಗೆ ಸುತ್ತು ಕಟ್ಟಿ ಉಂಟು ಹಾಗೆ ದೇವರಿಗೆ ಮಾಡಬೇಕು. ಫಸ್ಟ್ ಹಿಂಗೆ ಗಾಯತ್ರಿ ಮಂತ್ರಕ್ಕೆ ತಳ್ಕೊಳಕು. ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಅದಾದ ಮೇಲೆ ಸತ್ಯಂ ತ್ವರ್ತೇನ ಪರಿಷಿಂಚಾಮಿ ಹೇಳಿ ಸುತ್ತು ಕಟ್ಟಬೇಕು. ಮತ್ತೆ ಓಂಕಾರಾದಿನ ವದಂತು ದೇವತೋಭ್ಯೋ ನಮಃ. ಇದಂ ನಾವು ಎಂತ ಮಡುಗುತ್ತೋ ಅದರ ಹೇಳಕ್ಕು. ನಾವು ಬಾಳೆ ಮಡಗು ಬಾಳೆಹಣ್ಣು ಮಡಗುತ್ತಾರೆ ರಂಭಾಫಲ ಮುಳ್ಳು ಹೇಳಕ್ಕು, ಬೆಲ್ಲ ಮಡಗುತ್ತಾರೆ ಗುಡಂ ಮುಳೆ ಹೇಳಕ್ಕು, ಹಾಲು ಮಡಗುತ್ತಾರೆ ಕ್ಷೀರ ಮುಳ್ಳು ಹೇಳಕ್ಕು. ಮತ್ತೆ ಹಾಗೆ ಹೇಳಿದ ಮೇಲೆ ಈಗ ನಾನು ಬೆಲ್ಲ ಮಡಗುತ್ತೆ, ಇದಂ ಗುಡಂ ಮಹಾನೈವೇದ್ಯಂ ನಿವೇದಯಾಮಿ ಹೇಳಿ ಹೇಳಿದ ಮೇಲೆ ಅಮೃತೋಪಸ್ತರಣಮಸಿ ಸ್ವಾಹ, ಓಂ ಪ್ರಾಣಾಯ ಸ್ವಾಹ, ಓಂ ಅಪಾನಾಯ ಸ್ವಾಹ, ಓಂ ವ್ಯಾನಾಯ ಸ್ವಾಹ, ಓಂ ಉದಾನಾಯ ಸ್ವಾಹ, ಓಂ ಸಮಾನಾಯ ಸ್ವಾಹ, ಓಂ ಬ್ರಹ್ಮಣೇ ಸ್ವಾಹ. ಅದಾದ ಮೇಲೆ ರಜ್ಜೊತ್ತು ಕೂರೆಕು. ಮಾತಾಡ್ಲಾಗ ಹಿಂಗೆ ಮಡಗಿದ ಮೇಲೆ ಸುಮ್ಮನೆ ಒಂದು ಒಂದೆರಡು ನಿಮಿಷ ಕೂರೆಕು. ಅದಾದ ಮೇಲೆ ಸಮರ್ಪಿತ ಮಹಾನೈವೇದ್ಯ ಮುದ್ವಾಸಯಾಮಿ ಒಂದು ಹೂಗು ತಕ್ಕೊಂಡು ನಮ್ಮ ನೈವೇದ್ಯಕ್ಕೆ ಹಾಕಿ ಮಡಗಿ ಇಲ್ಲಿ ಒಂದು ರಜ್ಜ ಉದ್ದೊಳೆಕು, ಒಂದು ವಸ್ತ್ರವ ಎಂತ ಮಡಿಗೊಳೆಕು ಉದ್ದುಲೆ. ಇದಾದ ಮೇಲೆ ಓಂಕಾರಾದಿನ ವದಂತು ದೇವತಾಭ್ಯೋ ನಮಃ ತೃಪ್ತಿರಸ್ತು ಒಳ್ಳೆ ಒಂದು ಹೂಗಾಕೆಕ್ಕು. ಮತ್ತೆ ನೈವೇದ್ಯಂ ಸಮರ್ಪಯಾಮಿ, ತಾಂಬೂಲಂ ಸಮರ್ಪಯಾಮಿ, ನೀರಾಜನಂ ಸಮರ್ಪಯಾಮಿ, ಮಂತ್ರಪುಷ್ಪಂ ಸಮರ್ಪಯಾಮಿ, ಪ್ರದಕ್ಷಿಣ ನಮಸ್ಕಾರಾದಿ ಸರ್ವೋಪಚಾರ ಪೂಜಾ ಸಮರ್ಪಯಾಮಿ. ಹೀಗೆ ಸರ್ವೋಪಚಾರ ಪೂಜೆ ಮಾಡಬೇಕು. ಪ್ರದಕ್ಷಿಣ ನಮಸ್ಕಾರಾದಿ ಸರ್ವೋಪಚಾರ ಪೂಜಾ ಸಮರ್ಪಯಾಮಿ ಅದೆಲ್ಲ ಮಾಡಿದ ಮೇಲೆ ಹೀಗೆ ಹೇಳಬೇಕು.
ನೋಡಿ, ನಾನು ಹೇಳಿದ್ದಲ್ಲದ ಆರೋಗ್ಯ ಸಮಸ್ಯೆ ಬರ್ತೋಳೆ. ನೋಡಿ, ನನಗೆ ಶೀತ ಆತು. ಆದರೆ ಧೂಪ ಹಾಕಿದರೆ ಹೀಗೆ ಶೀತ ಆಗುತ್ತಿಲ್ಲ. ಇನ್ನೆಂತ ಮಾಡಕ್ಕು ಹೇಳಿದರೆ ಗಾಯತ್ರಿ ಜಪ ಮಾಡಕ್ಕು. ಅದಕ್ಕೆ ಫಸ್ಟಿಂಗ್ ಅದರ ರುಚಿ ಋಷಿ ಛಂದಸ್ಸೆಲ್ಲ ಮಾಡಕ್ಕು. ವಿಶ್ವಾಮಿತ್ರ ಋಷಿ ದೈವಿ ಗಾಯತ್ರಿ ಛಂದಃ ಸವಿತಾ ದೇವತಾ ಆದ ಮೇಲೆ ಮುಟ್ಟಿಕೊಂಡು ಈಗ ನಾನು ಮೂರು ಮಾಡುವುದರ ತೋರಿಸುತ್ತೆ. ನಾನು ನೂರ ಎಂಟು ಮಾಡ್ತೆ, ನಿಂಗೋಗಿ ಎಷ್ಟು ಹಿಡಿತೋ ಅಷ್ಟು ಮಾಡಿ. ನಾನು ಮೂರು ಮಾಡಿ ಮತ್ತೆ ನೂರೆಂಟು ಗಾಯತ್ರಿ ಅನಗಾದ ಮೇಲೆ ನಾನು ವಿಡಿಯೋಲಿ ಬರ್ತೆ. ಈಗ ನಾನು ಮೂರು ಮಾಡಿ ತೋರಿಸುತ್ತೆ. ನಾನು ನೂರೆಂಟು ಮಾಡ್ತೆ, ನಿಂಗೆ ಎಷ್ಟು ಆಗುತ್ತೋ ಅಷ್ಟು ಮಾಡಿ. ಓಂ
ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಭೂರ್ಭುವಸ್ಸುವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓ ಓಂ ಭೂರ್ಭುವಸ್ಸುವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್.
ಇದು ನಾವು ಮಾಡುದು ಯಾ ಕೇಳಲಾಗ, ದೊಡ್ಡಕ್ಕೆ ಹೇಳಲಾಗ ನಾವು ನಮಗೆ ನಮಗೆ ಕೇಳುವಂಗೆ ಹೇಳಕ್ಕು. ನಿಂಗ ಮಾಡಿ ಆನು ರಜ್ಜೆ ಮತ್ತೆ ಮತ್ತೆ ಅನ್ನೋದು ನೂರೆಂಟು ಆದ ಮೇಲೆ. ಕೆಲವರಿಗೆ ಜಪ ಹೇಗೆ ಲೆಕ್ಕ ಹಾಕುದು ಹೇಳುವುದಕ್ಕೆ ತುಂಬಾ ಜನಕ್ಕೆ ಕನ್ಫ್ಯೂಷನ್ ಇದ್ದು, ನನಗುದೇ ಕನ್ಫ್ಯೂಷನ್ ಇತ್ತು. ಹಾಗೆ ನಾನು ತುಂಬಾ ಜನ ಹತ್ರ ನನ್ನ ಗುರುಗಳ ಹತ್ರ ಎಲ್ಲ ಕೇಳಿದಪ್ಪಾಗ ಗುರುಗ ಹಿಂಗೆ ಹಿಂಗೆ ಕ್ರಮ ಇದ್ದು ಹಾಗೆ ನಾನು ಹೇಳಿಕೊಡ್ತೇನೆ ನನಗೆ ಹೇಳಿಕೊಟ್ಟವು. ನಾವು ಯಾವತ್ತು ಮಧ್ಯದ ಬೆರಳಿನ ಈ ಎರಡು ಗೆಂಟುಗಳ ಮುಟ್ಟುಲಾಗಡ, ಅದು ನಾವು ಮಾಡಿದ ಜಪದ ಫಲವ ಎಲ್ಲ ರಾಕ್ಷಸರು ತಕ್ಕೊಂಡು ಹೋಗ್ತಾವಡ. ಹಾಗೆ ಈ ಎರಡು ಬೆರಳನ್ನ ಇದರ ಇದು ಜಪ ಮಾಡುವ ಮುಟ್ಟುಲಾಗ. ಹಾಗೆ ನಾವು ಮಧ್ಯದ ಉಗು ಉಂಗುರ ಬೆರಳಿನ ಈ ಈ ಮಧ್ಯದ ಗೆಂಟಿಂದ ಶುರು ಮಾಡಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಮತ್ತೆ ಈ ಕೆಲವರು ಹೀಗೆ ಮಾಡ್ತಾವು, ಹೀಗೆ ಮಾಡಲಾಗ. ಇಷ್ಟೇ ಈ ಈ ನಾಲ್ಕು ಬೆರಳು ಮಾತ್ರ, ಇದು ಮಾತ್ರ ಯೂಸ್ ಮಾಡಬೇಕು. ಮತ್ತೆ ಪುನಃ ಒಂದ್ಸತಿ ತೋರಿಸುತ್ತೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಅಷ್ಟಪ್ಪಾಗ ಒಂದು ಬೆರಳನ್ನ ಮಡ್ಸಬೇಕು ಹತ್ತಾದಪ್ಪಾಗ. ಮತ್ತೆ ಇಪ್ಪತ್ತಾದ ಬೇರೆ ಹೀಗೆ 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 ಐವತ್ತಾದಪ್ಪಾಗ ಮತ್ತೆ ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ನೂರು.
ಮತ್ತೆ ನಾವು ಜಪಮಾಲೆ ಯೂಸ್ ಮಾಡ್ತಾರೆ. ಗಾಯತ್ರಿ ಮಂತ್ರಕ್ಕೆ ಜಪಮಾಲೆ ಯೂಸ್ ಮಾಡ್ಲಾಗ. ಆದರೆ ನಾವು ಅನುಷ್ಠಾನಕ್ಕೆ ಕೂರ್ತಾರೆ ಜಪಮಾಲೆ ಯೂಸ್ ಮಾಡ್ಲಕ್ಕು. ಆದ್ರೆ ನಾವು ನಿತ್ಯ ಜಪ ಮಾಡುದಲ್ಲದ, ಹಂಗೆ ಕೈಲೇ ಹಿಂಗೆ ಲೆಕ್ಕ ಹಾಕಬೇಕು. ಮತ್ತೆ ಈ ಅಷ್ಟಾಕ್ಷರಿ ಪಂಚಾಕ್ಷರಿ ಎಲ್ಲ ಜಪಮಾಲೆ ಯೂಸ್ ಮಾಡ್ಲಕ್ಕು. ಮತ್ತೆ ಜಪಮಾಲೆ ಯಾವುದು ನಾವು ಜಪ ಮಾಡುವಾಗ ಯೂಸ್ ಮಾಡ್ತಲ್ಲ, ಅದರ ನಾವು ಹಾಕ್ಯೊಂಬಲಾಗ ಜಪಕ್ಕೇಳಿಯೇ ಬೇರೆ ಮಾಲೆ ಮಾಡಬೇಕು. ಇದಾದ ಮೇಲೆ ಈಗ ಜನಿವಾರ ಒಂದ್ಸತಿ ಸೂರ್ಯಂಗೆ ತೋರ್ಸಲಿದ್ದು, ನಾವು ಹೆರ ಹೋಗಿದ್ದೆ ಸೂರ್ಯಂಗೆ ತೋರ್ಸಲಕ್ಕು, ಅಥವಾ ಇಲ್ಲಿಂದಲೇ ಹಿಂಗೆ ಹೆರ ಉಪರ ಹಿಡಿತಿಲ್ಲ ಹೇಳಿದ್ರೆ ಇಲ್ಲಿಂದಲೇ ಹಿಂಗೆ ತೋರ್ಸಲಕ್ಕು. ಆನು ಹೆರ ಹೋಗಿಯೇ ಮಾಡುದು. ಅದನ್ನ ನಾವು ತೆಕ್ಕೊಳ್ಳಕ್ಕು ಹಿಂಗೆ. ನಮ್ಮ ಜನಿವಾರ ಹಿಂಗಿರ್ತಲ್ಲ, ಇದರ ಇನ್ನು ಬಿಡ್ಸಬೇಕು. ಅದಕ್ಕೆ ನಾವು ಫಸ್ಟ್ ಹಿಂಗೆ ನಮ್ಮ ಗೆಂಟಿರ್ತಲ್ಲ ಅದರ ಹಿಂಗೆ ತಕ್ಕೊಂಡು ಅದರ ಮಧ್ಯದಿಂದ ಹೀಗೆ ಬಿಡ್ಸಬೇಕು. ನಮಗೆ ಹಿಂಗೆ ಸಿಕ್ಕುತ್ತು. ಅದರ ಹೀಗೆ ಹಿಡ್ಕೊಂಡು ಹೆರ ಹೊಯ್ಕು. ಇದರ ಯಾವಾಗಲೂ ಉದಿಯಪ್ಪಗ ಮಾಡಕ್ಕ ನಿಂಗೋಗಿ ತೋರ್ಸಲು ಹೇಳಿ ಈಗ ಒಂದು ಒಂಬತ್ತು ಗಂಟೆಗೆಲ್ಲ ಮಾಡಿದ್ದು. ಮತ್ತೆ ಮಧ್ಯಾಹ್ನ ಮೇಲೆ ಜ ಇದು ಮಾಡ್ಲಾಗ ಜನಿವಾರ ಹಾಕುಲಾಗ ಇದರ ಹಿಂಗೆ ಹಿಡ್ಕೊಂಡು ಹಿಂಗೆ ಸೂರ್ಯಂಗೆ ತೋರಿಸಿ ಉದ್ವಯಂ ತಮಸಸ್ಪರಿ ಪಶ್ಯಂತೋ ಜ್ಯೋತಿರುತ್ತಮಂ ದೇವಂದೇವತ್ರ ಸೂರ್ಯಮಗನ್ಮಜ್ಯೋತಿರುತ್ತಮಂ ಹೇಳಿ ಹೇಳಿ ಮತ್ತೆ ನಾವು ಒಳ ಹೋಯಕು. ಒಳ ಬಂದಾದ ಮೇಲೆ ಒಳ ಬಂದಾದಿಕ್ಕಿ ನಾವು ಇದರ ನೆಲಲ್ಲಿ ಮಡಗುಲಿದ್ದು. ಸ್ಯೋನಾ ಪೃಥಿವಿ ಭವಾನ್ ವೃಕ್ಷರಾ ನಿವೇಶನಿ ಯಚ್ಛ ಶರ್ಮ ಸಪ್ರಥಾಹ ಹೇಳಿ ಹೇಳಿತ್ತು. ಮತ್ತೆ ಭೂಮಿಲಿ ಮಡಗಿತ್ತು. ನಾವು ಇಲ್ಲಿ ಭೂಮಿಲಿ ಎಂತಕ್ಕೆ ಮಡಗುದು ಹೇಳಿದರೆ, ಭೂಮಿ ತಾಯಿಯ ಆಶೀರ್ವಾದ ತೆಕ್ಕೊಂಡು ನಾವು ಇದರ ಹಾಕಿಕ್ಕು. ಮತ್ತೆ ನಾವು ಹಾಕಿದ ಮೇಲೆ ಅದು ಭೂಮಿಗೆ ಮುಟ್ಟುಲಾಗ, ಭೂಮಿಗೆ ಮುಟ್ಟಿದರೆ ಅದು ಅಶುದ್ಧ ಲೆಕ್ಕ. ಅದು ಮತ್ತೆ ಭೂಮಿ ಭೂಮಿಗೆ ಮುಟ್ಟಿದ ಮೇಲೆ ಮತ್ತೆ ಅದರ ಪುನಃ ನಾವು ಜನಿವಾರ ಹಾಕಿಕ್ಕು ಹೊಸತ್ತು. ಹಂಗೆ ಭೂಮಿ ತಾಯಿ ಆಶೀರ್ವಾದ ತೆಕ್ಕೊಂಡು ನಾವು ಜನಿವಾರ ಹಾಕುದು. ಹೀಗೆ ಮಡಗಿದ ಮೇಲೆ ನಾವು ಜನಿವಾರವ ತಕ್ಕೊಂಬುದು. ಅದಕ್ಕೆ ಒಂದು ಮಂತ್ರ ಇತ್ತು, ದೇವಸ್ಯತ್ವಾ ಸವಿತುಃ ಪ್ರಸವೇಶ್ವಿನೋರ್ಬಾಹುಭ್ಯಾಂ ಪೂಷ್ಣೋ ಹಸ್ತಾಭ್ಯಾಂ ಹೇಳಿ ತಕ್ಕೊಳ್ಳಬೇಕು. ಭೂಮಿಯಿಂದ ತೆಕ್ಕೊಂಡಿಕ್ಕಿ ಬಲದ ಕೈಯ ಆಕಾಶಕ್ಕೆ ನೋಡುವಂಗೆ ಮಾಡಬೇಕು, ಮತ್ತೆ ಎಡದ ಕೈಯ ಭೂಮಿಗೆ ನೋಡುವಂಗೆ ಹಿಡಿಯಕು. ಮತ್ತೆ ಮಂತ್ರ ಹೇಳಿಕೊಂಡು ಹಾಕಿಕ್ಕು. ಓಂ ಯಜ್ಞೋಪವೀತಂ ಪರಮಂ ಪವಿತ್ರಂ ಪ್ರಜಾಪತೇರ್ಯತ್ ಸಹಜಂ ಪುರಸ್ತಾತ್ ಆಯುಷ್ಯಮಗ್ರ್ಯಂ ಪ್ರತಿಮುಂಚ ಶುಭ್ರಂ ಯಜ್ಞೋಪವೀತಂ ಬಲಮಸ್ತು ತೇಜಃ ಹಿಂಗೆ ಹಾಕಬೇಕು. ನಾವು ಬ್ರಹ್ಮಚಾರಿಗಾದರೆ ಒಂದು ಸತಿ ಹಾಕಿಕ್ಕೆ ಆಚಮನ ಮಾಡಿಕ್ಕಿ ಹಳೆ ಜನಿವಾರ ತಗವಲಿದ್ದು. ಮತ್ತೆ ಆದರೆ ನಾವು ಗೃಹಸ್ಥರಾದರೆ ಒಂದ್ಸತಿ ಹಾಕಿದ ಮೇಲೆ ಮತ್ತೆ ಆಚಮನ ಮಾಡಿಕ್ಕಿ ಪುನಃ ಇನ್ನೊಂದ್ ಸತಿ ಜನಿವಾರ ಹಾಕಬೇಕು. ಎರಡು ಜನಿವಾರ ಹಾಕಲಿದ್ದು ಗೃಹಸ್ಥರಿಗೆ. ಮತ್ತೆ ಆಚಮ ಆಚಮನ ಮಾಡಬೇಕು. ಓಂ ಋಗ್ವೇದಾಯ ಸ್ವಾಹ, ಓಂ ಯಜುರ್ವೇದಾಯ ಸ್ವಾಹ, ಓಂ ಸಾಮವೇದಾಯ ಸ್ವಾಹ. ಮತ್ತೆ ಜೀರ್ಣಸೂತ್ರ ವಿಸ ವಿಸರ್ಜನೆ ಹೇಳಿದ್ದು. ಹಳೆ ಜನಿವಾರ ಇದ್ದಲ್ಲ, ಅದರ ನಾವು ಬಿ ತಗವಲಿದ್ದು. ಅದಕ್ಕೆ ಇದಿರ್ತಲ್ಲ ನಮ್ಮ ಜನಿವಾರ ಹಿಂಗೆ, ಇದು ಹಳೆ ಜನಿವಾರ, ಹಳೆ ಜನಿವಾರ ಇರ್ತಲ್ಲ, ಅದರ ನಾವು ಹೀಗೆ ಇದು ಮಾಡಿರ್ತಾರೆ, ಹೀಗೆ ಮಾಡಿರ್ತಾರೆ. ಅದರ ಫಸ್ಟಿಗೆ ಬಿಚ್ಚಿ ಇದರ ನಾವು ಹೀಗೆ ನಮ್ಮ ಕಾಲಿಂದ ತರೆಕ್ಕು. ನಾವು ನಾವು ಹೀಗೆ ತಪ್ಪಾಗ ಒಂದು ಮಂತ್ರ ಇದ್ದು, ಉಪವೀತಂ ಬ್ರಹ್ಮತಂತುಂ ಛಿದ್ರಂ ಕಲ್ಮಶ ಸಂಯುತಂ ವಿಸೃಜಾಮಿ ಚ ನ ಚ ಬ್ರಹ್ಮ ವರ್ಚೋ ದೀರ್ಘಾಯುರಸ್ತು ಮೇ ಹೇಳಿ ಹಿಂಗೆ ತೆಗೆದು ಅದರ ಮತ್ತೆ ಹಿಂಗೆ ಒಂದು ತುಂಡು ಮಾಡಬೇಕು. ಹೀಗೆ ತುಂಡು ಮಾಡಿದರೆ ಆಯ್ತು. ಮತ್ತೆ ತುಂಡು ಮಾಡಿಕ್ಕಿ ಅದರ ನಮ್ಮ ತಟ್ಟೆಗೆ ಹಾಕಬೇಕು ಹಿಂಗೆ. ಮತ್ತೆ ಕೈ ತೊಳೆದೊಳ್ಳೆಕು. ಅದೀಗ ನಾನು ಶಾಲು ತೆಗೆದಿಟ್ಟಿದೆ, ಅದು ಜನಿವಾರ ತೆಗವಲೆ ಇಡ್ತಿಲ್ಲ ಹೇಳಿ, ತೆಗವಲೆ ಇರ್ತದ್ರೆ ಶಾಲು ಹಾಕಿಯೇ ತೆಗೆಯಲಿ. ಇನ್ನು ಹಳೆ ಜನಿವಾರ ವಿಸರ್ಜನೆ ಮಾಡಿದ ಮೇಲೆ ಬ್ರಹ್ಮಾರ್ಪಣೆ ಬಿಡಕು. ಅದಕ್ಕೆ ನಮ್ಮ ಇಲ್ಲಿ ಹೂಗಿರ್ತಲ್ಲ ಅದರೆಲ್ಲ ತಕ್ಕೊಂಡು ಗಂಧ ಅಕ್ಷತೆ ತಕ್ಕೊಂಡು ಅದಕ್ಕೆ ಎಸ್ ಎಸ್ ನೃತ್ಯಾಚ ನಾಮೋಕ್ತ್ಯ ಪೂಜಾ ಯಜ್ಞ ಕ್ರಿಯಾದಿಷು ನ್ಯೂನಂ ಸಂಪೂರ್ಣತಾಯಾತಿ ಸದ್ಯೋ ವಂದೇ ತಮಚ್ಯುತಂ ಅನೇನ ನೂತನ ಯಜ್ಞೋಪವೀತ ಧಾರಣ ಕರ್ಮಣ ಶ್ರೀ ಪರಮೇಶ್ವರ ಪ್ರೀಯತಾಂ ಓಂ ತತ್ಸತ್ ಹೊಳಿ ಹೇಳಿದ ಮೇಲೆ ನಿಂಗ ಬೇರೆ ಕೂರ್ತಾರೆ. ಇದರ ನಾವು ಇಲ್ಲಿ ಜನಿವಾರ ಮಣಿಯ ತಟ್ಟೆ ಇರ್ತಲ್ಲ, ಅಲ್ಲಿ ದೇವರಿದ್ದವಳಿ ಹೇಳಿ ಹಾಕಬೇಕು. ಮತ್ತೆ ನೀವು ನಿಂಗ ದೇವರೊಳಗೆ ಕೂರ್ತಾರೆ, ದೇವರಿಂಗೆ ಹಾಕಿದರ ಆತು. ನಿಂಗಳ ನಿತ್ಯ ಪೂಜೆ ದೇವರಿಂಗೆ, ಪಂಚಾಯತನ ಪೂಜೆ ದೇವರಿಂಗೆ ಹಾಕಿದರ ಆತು. ಈಗ ಅದು ನಮ್ಮ ಜನಿವಾರ ಹಾಕಿ ಆತು. ಇನ್ನು ನಾವು ನಿತ್ಯ ಕರ್ಮ ನಮ್ಮ ಜಪ ಅದೆಲ್ಲ ಮಾಡಕ್ಕಲ್ಲದ ಹಾಗೆ ಒಂದ್ಸತಿ ಆಚಮನ ಮಾಡಬೇಕು. ಓಂ ಋಗ್ವೇದಾಯ ಸ್ವಾಹ, ಓಂ ಯಜುರ್ವೇದಾಯ ಸ್ವಾಹ, ಓಂ ಸಾಮವೇದಾಯ ಸ್ವಾಹ. ಇದಿದರ ಮುಕ್ಷುಲೆ ಮಾಡಿದ್ದು ಮುಕ್ಷಕ್ಕು. ಮತ್ತೆ ನಾವು ನಿತ್ಯ ಇದು ಮಾಡ್ಲಿದ್ದಲ್ಲ, ನಾವು ಇದರಲ್ಲೇ ಕಂಟಿನ್ಯೂ ಮಾಡೋದಕ್ಕಿಂತ ಅದಕ್ಕೆ ನಾವು ಒಂದ್ಸತಿ ಆಚಮನ ಮಾಡಬೇಕು. ಓಂ ಋಗ್ವೇದಾಯ ಸ್ವಾಹ, ಓಂ ಯಜುರ್ವೇದಾಯ ಸ್ವಾಹ, ಓಂ ಸಾಮವೇದಾಯ ಸ್ವಾಹ, ಸರ್ವವೇದಾಯ ನಮಃ. ಓಂ ಇತಿಹಾಸ ಪುರಾಣೇಭ್ಯೋ ನಮಃ. ನಾವು ನಮ್ಮ ನಿತ್ಯ ಜಪ ಶುರು ಮಾಡಿದ ಮೇಲೆ ಅದರ ಮುಕ್ಷ ಆದ ಆದ ಮೇಲೆ ದ್ವಿರಾಚರಣೆ ಮಾಡಿ ಮುಗಿಸಿದರಾತು. ಧನ್ಯವಾದಗಳು. ಈಗ ಇದು ನಾವು ಸಣ್ಣ ಮಕ್ಕ ಹೀಗೆ ಜನಿವಾರ ದೊಡ್ಡಪ್ಪದಕ್ಕೆ ಅದು ಇದು ಸೊಂಟದ ಕೆಳ ಬತ್ತಲ್ಲ, ಸೊಂಟದ ಕೆಳ ಒಪ್ಪಲಾಗ ಅದು ಹೊಕ್ಕುಳಿ ಹೊಕ್ಕುಳಿಂದ ರಜ್ಜ ಕೆಳ ಹೊಕ್ಕುಳವರೆಗೆ ರೆಕ್ಕದು. ಹಾಗೆ ಸಣ್ಣ ಮಕ್ಕ ಎಂತ ಮಾಡಿ ಹೇಳಿದರೆ ಹೀಗೆ ಅದರ ಮಡಚಿ ಹೀಗೆ ಮಾಡಿ ಅದರೊಂದು ಹೀಗೆ ಹಾಕಿಕೊಂಡ್ರೆ ಆಯ್ತು. ನನಗಿದು ರಜ್ಜ ಸಣ್ಣ ಹೋಯ್ತು ಜನಿವಾರ, ಹಂಗೆ ಇಲ್ಲದ್ರೆ ಇಲ್ಲರಿಗೆ ಹೊಕ್ಕುಳವರೆಗೆ ಬತ್ತೆ ಅನ್ನೋದು ಜನಿವಾರಿ. ಈ ಜನಿವಾರ ರಜ್ಜೆ ಸಣ್ಣ ಇತ್ತು, ಹಾಗೆ ಹಿಂಗೆ ಮಾಡಿ ಜಪ ಮಾಡ್ಲಾಕ. ಇನ್ನು ಹೆಚ್ಚಿನ ಮಾಹಿತಿ ನಿಮಗೆ ಬೇಕು ಅಂದರೆ ವೇದವಾಹಿನಿ ಒಂದು ಚಾನಲ್ ಇದ್ದು ಅದೆಂಗ ಎನ್ನ ಮಂತ್ರ ಕ್ಲಾಸಿನ ಚಾನಲು, ಅದಕ್ಕೆ ಅದರಲ್ಲಿ ಗುರುಗ ಎಲ್ಲ ವಿಡಿಯೋ ಮಾಡಿ ಹಾಕಿದ್ದವು. ಅದರ ನೋಡಿ ಅದಕ್ಕೊಂದು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಎಲ್ಲ ಕೊಡಿ, ಒಂದು ಕಮೆಂಟ್ ಎಲ್ಲ ಹಾಕಿ. ಧನ್ಯವಾದಗಳು.